ಸರ್ಕಾರಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ, ನ್ಯಾಯಕ್ಕಾಗಿ ರೈತರ ಹೋರಾಟ, ಪೊಲೀಸರ ಮಧ್ಯಪ್ರವೇಶ. ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೀತಾ ಇರುವ ಅವ್ಯವಹಾರದ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳದ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರ ಕಚೇರಿಗೆ ಬೀಗ ಜಡಿದು ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಪೊಲೀಸರ ಮಧ್ಯಪ್ರವೇಶದಿಂದ ಕಚೇರಿ ಬೀಗ ತೆರವುಗೊಳಿಸಲಾಗಿದೆ. ಹುಣಸೂರು ತಾಲೂಕು ಹುಲ್ಲೇನಹಳ್ಳಿ ಗ್ರಾಮದಲ್ಲಿರುವ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಪರಿಶೀಲನೆ ನಡೆಸಿ ಕಾರ್ಯದರ್ಶಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸದಸ್ಯರು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಿಗೆ ದೂರು ನೀಡಲಾಗಿತ್ತು. ಹಲವು ದಿನಗಳು ಕಳೆದರೂ ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ ಹಾಗೂ ಕ್ರಮ ಕೂಡ ಕೈಗೊಳ್ಳುವಲ್ಲಿ ವಿಳಂಬ ಆಗಿದೆ. ನ್ಯಾಯ ಕೇಳಲು ತೆರಳಿದ ಮಹಿಳಾ ಸದಸ್ಯರ ಜೊತೆ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದಿಸದೆ ಅನುಚಿತ ಪದಗಳನ್ನು ಬಳಸಿದ್ದಾರೆ. ಈ ಹಿನ್ನೆಲೆ ಇಂದು ಮಹಿಳಾ ಸದಸ್ಯರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರ ಬೆಂಬಲದೊಂದಿಗೆ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದಲ್ಲದೆ ಕಚೇರಿಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಪ್ರತಿಭಟನಾಕಾರರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ನ್ಯಾಯ ಕೊಡಿಸುವ ಭರವಸೆಯನ್ನು ಕೂಡ ನೀಡಿದ್ದಾರೆ.
ಅಧ್ಯಕ್ಷರಾದ ಮಂಜುನಾಥ ಗೌಡ ಆನಂದಗಿರಿಯಾದ ನಾನು ಈ ದಿನ ಏನಪ್ಪಾ ಅಂದ್ರೆ ಸುಮಾರು 2 ವರ್ಷಗಳಿಂದ ಸಹ ಈ ಆಫೀಸ್ಗೆ ನಮ್ಮ ಉಳ್ಳೇನಹಳ್ಳಿ ಮಹಿಳೆಯರು ಹಾಗೂ ಗ್ರಾಮಸ್ಥರು ಅಲ್ದು ಅಲ್ದು ಸುಸ್ತಾಗಿರ್ತಾರೆ. ಹಾಗೆ ನ್ಯಾಯ ಕೇಳಿದಾಗ ಈ ಮೇಡಮು ಅವಾಚ್ಯ ಶಬ್ದಗಳಿಂದ ನಮ್ಮ ಮಹಿಳೆಯರನ್ನ ನಿಂದಿಸುವುದಲ್ಲದೆ ನಿಮ್ಮ ಮಖ ನೋಡಕ್ಕೆ ಅಸಹ್ಯ, ಹೋಗಿ ಹೊರಗಡೆ ಅಂತಕ್ಕಂಥ ಮಾತನ್ನ ಹೇಳಿರ್ತಾರೆ.
ಯಾರು?
ಈ AR madam ಅವರು. ಈ AR madam ಅವ್ರನ್ನ ನಾವು 10 ಸಲ ನಮ್ಮ ರೈತ ಸಂಘದಿಂದ ಬಂದು ಕೇಳ್ಕೊಂಡಾಗ್ಲೂ ಸಹ ಅನ್ಸೂಯ ಅಂತ ಹೇಳಿ, AR madam Anasuya ಅಂತ ಹೇಳಿ ಕೇಳ್ಕೊಂಡಾಗ್ಲೂ ಸಹ ರೆಸ್ಪಾನ್ಸ್ ಇಲ್ಲ. ಇವತ್ತು ನಾವು ಬರ್ತೀವಿ ಅಂತ ಗೊತ್ತಾದ್ಮೇಲೆ ನಾವು ಮೊದಲೇ ಮನವಿಯನ್ನು ಸಲ್ಲಿಸಿರ್ತೇವೆ. ಆದ್ರೂ ಅವರು ಇಲ್ಲಿಲ್ಲ, ಸ್ಪಾಟಲ್ಲಿ ಇಲ್ಲ. ಯಾರೋ ಇಬ್ಬರಿದ್ರು, ಅವ್ರನ್ನ ಒಳಗಡೆ ಅಟ್ಟಿ ನಾವು ಇವತ್ತು ಬೀಗ ಹಾಕಿದೀವಿ. ಇವರು ತಕ್ಷಣ ಬೇಗ ಬಂದು ನಮಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂದ್ರೆ ಈ ಮುಷ್ಕರ ಇನ್ನೂ ದೊಡ್ಡ ಮಟ್ಟಕ್ಕೆ ತಲುಪೋದಕ್ಕಿಂತ ಬೇಗ ಬಂದು ನ್ಯಾಯ ಒದಗಿಸ್ಕೊಟ್ರೆ ಒಳ್ಳೇದು ಅಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಪರವಾಗಿ ನನ್ನ ಮನವಿ.
ಏನಕ್ಕೆ ಬೀಗ ಹಾಕಿದ್ರಿ ನೀವು?
ನಮಗೆ ನ್ಯಾಯ ಬೇಕು ಸರ್.
ಏನ್ ನ್ಯಾಯ?
ನಮ್ಮ ಮಹಿಳೆಯರನ್ನ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿರೋದನ್ನ ಅವರಿಗೆ ಮಾನನಷ್ಟ ಮೊಕದ್ದಮೆಯನ್ನ ಇವತ್ತು ಅವ್ರು ಕಟ್ಕೊಡ್ಬೇಕಾಗುತ್ತೆ. ಏಕೆ ಅಂದ್ರೆ ಒಬ್ರಿಬ್ರಲ್ಲ, ಸುಮಾರು 10ರಿಂದ 12 ಮಹಿಳೆಯರು ಬಂದಾಗ ಅಮ್ಮ ನಿಮ್ಮ ಮಕ ನೋಡಕ್ ಅಸಹ್ಯ ಅಂದ್ರೆ ಅರ್ಥ ಏನ್ ಸರ್?
ಅಲ್ಲ, ಏನ್ ಕೆಲ್ಸಕ್ಕೆ ಬಂದಿರಿ ನೀವು?
ಅವರು ನ್ಯಾಯ ಕೇಳಕ್ ಬಂದ್ರು, ಅವ್ರ ಡೈರಿ ವಿಚಾರವಾಗಿ.
ಇಂಥ ವಿಚಾರಗಳಲ್ಲಿ ಸ್ಪಂದಿಸ್ತಾ ಇರೋ ಕಾರಣಕ್ಕಾಗಿ
ಈಗ ನೋಡಿ ಸರ್, ಈಗ ನಮ್ಗೆ ನಿಮ್ಗೆ ಘರ್ಷಣೆ ಆಗಂತದಲ್ಲ. ನಾವು ಇಲ್ಲಿ ಬಂದಿರೋದೇನು ಸಮಸ್ಯೆ ಇದೆ, ನೀವು ಸ್ಟ್ರೈಕ್ ಮಾಡಿಲ್ಲ ಟೌನ್ ಅಲ್ಲಿ. ನಾನು ಒಬ್ಬ ಲಾ ಅಂಡ್ ಆರ್ಡರ್ ಇನ್ಸ್ಪೆಕ್ಟರ್ ಆಗಿ ಬಂದು ವಿಚಾರ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ಘರ್ಷಣೆ ಮಾಡೋದಕ್ಕೆ ನಾನು ಬಂದಿಲ್ಲ ಇಲ್ಲಿ ನಿಮ್ ಜೊತೆಗೆ. ಒಂದ್ ನಿಮಿಷ ಕೇಳಿ ಇಲ್ಲಿ. ನಾನ್ ಕೇಳ್ತಿರೋದು ಇಷ್ಟೇ, ಇಲ್ಲಿಗೆ ನೀವು ಸರ್ಕಾರಿ ಕಚೇರಿಗೆ ಬೀಗ ಹಾಕೋದಕ್ಕೆ ಅವಶ್ಯಕತೆ ಇಲ್ಲ, ಅವಕಾಶ ಇಲ್ಲ. ದಯಮಾಡಿ ಕೇಳಿ. ನೀವು ಸ್ಟ್ರೈಕ್ ಮಾಡ್ತಾ ಇದ್ರೆ ಮಾಡಿ.
ಬೇಡ ಸರ್, ಪ್ರಾಬ್ಲಮ್ ಸಾಲ್ವ್
ಬೀಗ ಹಾಕೋದು ಅವಕಾಶ ಇಲ್ಲ.
ಒಂದ್ ನಿಮಿಷ ಸರ್, ಓಪನ್ ಮಾಡ್ತೀವಿ ಈಗ ಓಪನ್ ಮಾಡ್ತೀವಿ. ಅಧಿಕಾರಿ
ಸ್ವಲ್ಪ ನೀವು ಕೆಲಸ ಮಾಡಿ ಸರ್, ನೀವು ಬಂದಿದ್ದೀರ.
ಯಾರು ಸಂಬಂಧಪಟ್ಟವ್ರಿಗೆ ಫೋನ್ ಮಾಡ್ತೀವಿ, ಬರಕ್ ಹೇಳ್ತೀವಿ.
ಅವ್ರ ಆಯ್ತು ಸರ್,
ಈ ವಿಚಾರದಲ್ಲಿ ಕೇಳಿ.
ಸರ್, ಆಯ್ತು ಸರ್, ಸರ್, ಓಪನ್ ಮಾಡ್ತೀವಿ.
ಸರ್, ನೀವು ಅವ್ರನ್ನ ಕರ್ಸಿ.
ಯಾರು ಯಾರು ಅವ್ರು ಬರ್ಬೇಕಾ?
ಡಿ ಆರ್ ಬರ್ಬೇಕು.
ಯಾರು ಬರ್ಬೇಕಾ? ಡಿ ಆರ್ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನೋಡಿ ನೋಡಿ
ಹೌದು ಸರ್, AR DR ಎರಡು
ಇಬ್ಬರನ್ನು ಕರ್ಸಿ
ಸರ್,
ಬರ್ಬೇಕು ಸರ್, ಇಬ್ರು ಬರ್ಬೇಕು ಸರ್.
ಸರ್.
ನೋಡಿ, ಸ್ಟ್ರೈಕ್ಗಳು ಬಹಳಷ್ಟು ಕಡೆ ನಡೀತದೆ.
ಒಂದ್ ನಿಮಿಷ ಇದೆ ಸರ್, ಸತ್ಯ ಸತ್ಯ ಸರ್.
ಎಲ್ಲಾ ಕಡೆ ಎಲ್ಲ ಸ್ಟ್ರೈಕ್ ಇನ್ನೊಂದು ಮತ್ತೊಂದ್ರಲ್ಲಿ ಸರ್ ನಮ್ಗೆ ಇಂತಿಂತವ್ರೆ ಬರ್ಬೇಕು, ಅವ್ರು ಬಂದಾಗ ನಮ್ ಸಮಸ್ಯೆ ಇದಾಗತ್ತೆ, ಈ ವಿಚಾರದಲ್ಲಿ ಹಿಂಗಿದೆ ಅಂತ ಹೇಳಿ ನಮ್ಗೆ ಮುಂಚೆನೆ ಅದ್ರ ಬಗ್ಗೆ ಮನವರಿಕೆ ಮಾಡ್ಕೊಡೋಂಥದ್ದು ಮಾಡಿ ನಾವು ಸಂಬಂಧಪಟ್ಟ ಇಲಾಖೆಯವ್ರಿಗೆ ನೋಡಿ ಸ್ಟ್ರೈಕ್ ಇದೆ, ಈಗ ತಾವು ಬಂದು ಇದನ್ನ ನೀವು ಅದು ಸ್ಪಂದಿಸ್ಬೇಕಾಗ್ತದೆ ಅಂತ ಹೇಳಿ ನಾವು ಮುಂಚೆನೆ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿರ್ತೀವಿ.
ಸರಿ ಸರ್,
ದಿಢೀರ್ನೆ ಹಂಗೆ ನೀವು ನಮ್ಗೆ ಬೀಗ ಹಾಕ್ಬಿಟ್ಟು ಈಗ ಅವ್ರಿಗೂ ಮಾಹಿತಿ ಇಲ್ಲದೆ ಅವರೆಲ್ಲ ಹೋಗಿ ಕೂತ್ಕೊಂಡು ಒಂದ್ ನಿಮಿಷ ಸುಮ್ಮನೆ ರೀ ಇವ್ರೆ.
ಸರ್ ನಾವು ಸುಮ್ಮನೆ ಮಾತಾಡಿ ಈಗ ಅಧಿಕಾರ
ಈಗ ನಮ್ಗೆ ನೀವು ಮಾಹಿತಿ ಕೊಟ್ಟಿದ್ದೀರಿ, ಮಾಹಿತಿ ಕೊಟ್ಟಿದ್ರಿ, ನಾವು ಪ್ರೊಟೆಕ್ಷನ್ ನಾವ್ ಇದೀವಿ.
ಇರಿ ಇರಿ, ಒಂದ್ ನಿಮಿಷ ಇರಿ. ಕೊಡಿ ಇಲ್ಲಿ, ಟೀಚರ್ ಕೊಟ್ಟಿದ್ದೀರಲ್ಲ ಮೊನ್ನೆ, ಕೊಡಿ.
ಅದು ಅಷ್ಟಲ್ಲ, ನೀವು ನಮ್ಗೆ ಇಂತಿಂತವ್ರು ಬರ್ಬೇಕಾಗಿದೆ, ಇದಕ್ಕೆ ಇಂಥ ಆಫೀಸರ್ಸ್ ನಮ್ಗೆ ಬರ್ಬೇಕು ಅಂದ್ರೆ ನಾವು ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀವಿ. ಅವ್ರು ಬರ್ಲಿಕ್ಕಾಗಿಲ್ಲ ಅಂತಂದ್ರೆ ಯಾರೋ ಜವಾಬ್ದಾರಿ ಅಧಿಕಾರಿ ಕಳ್ಸ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ನೀವು ಸಡನ್ ಆಗಿ ಇಲ್ಲಿ ಬಂದು ಈ ಕೂತ್ಕೊಂಡ ಸಂದರ್ಭದಲ್ಲಿ ಅವ್ರಿಗೂ ಮಾಹಿತಿ ಇಲ್ದಿರ್ಬೇಕಾದ್ರೆ ಅವರೆಲ್ಲ ಕೆಲಸದ ನಿಮಿತ್ತ ಅಲ್ಲಿ ಇಲ್ಲಿ ಹೋಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಇಂಪಾರ್ಟೆನ್ಸ್ ನನಗೆ ಗೊತ್ತಿಲ್ಲ, ಅವ್ರು ಅಲ್ಲಿ ಇಲ್ಲಿ ಹೋಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಈಗ ನಾವು ಅದೆಲ್ಲ ಬಿಟ್ಬಿಟ್ಟು ಇಲ್ಲಿ ಬನ್ನಿ ಅಂತ ಹೇಳಕ್ಕೆ ನಾನು ಅವ್ರ ಸುಪೀರಿಯರ್ ಅಲ್ಲ. ನೀವು ಮುಂಚೆನೆ ಲೆಟರ್ ಕೊಟ್ಟಿದ್ದಿದ್ರೆ ನಾವು ಅವ್ರಿಗೆ ನೀವು ಇರ್ಬೇಕಿಲ್ಲಿ ಇಂಥ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಅಂತ ಹೇಳಿ ನಾವು ಲೆಟರ್ ಕೊಟ್ಟಿರ್ತಿದ್ವಿ. ಈಗ ಅವ್ರು ಅಲ್ಲಿ ಇಲ್ಲಿ ಇರ್ಬೇಕಾದ್ರೆ ನೀವು ಬಿಟ್ಟು ಬನ್ನಿ ಅಂತ ಹೇಳೋದಕ್ಕೆ ನಾನು ಸುಪೀರಿಯರ್ ಅಲ್ಲ.
ನೀವು ಒಂದ್ ನಿಮಿಷ ಮಾತಾಡಿ ತಡ್ರಿ, ಮಾತಾಡಿ.
ಪ್ರಯತ್ನ ಪಡೋಣ, ಸಂಬಂಧಪಟ್ಟ ಆಫೀಸರ್ಸ್ಗೆ ಫೋನ್ ಮಾಡಿ.
ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಕೇಸ್ ಹಾಕಿ ಅಂತ.
ನನ್ನನ್ನ ಕೇಸ್ ಹಾಕಿ ಅಂತ ಹೇಳ್ತಾರೆ.